Nimagidu Gothe ಸೆಗ್ಮೆಂಟ್ಗೆ ನಿಮಗೆಲ್ಲ ಸ್ವಾಗತ. ಇಂದಿನಿಂದ ನಾವು nimagidu gothe ಅನ್ನೋ ಸೆಗ್ಮೆಂಟ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದರಲ್ಲಿ ನಾವು ದಿನನಿತ್ಯ ಉಪಯೋಗಿಸುವಂತಹ ಆರೋಗ್ಯ ಪದಾರ್ಥಗಳ ಬಗ್ಗೆ ಚಿಕ್ಕ ಚಿಕ್ಕ ಟಿಪ್ಸ್ ಮತ್ತು ಟ್ರಿಕ್ಸ್, ಕುತೂಹಲಕಾರಿಯಾದ ಅಂಶಗಳು ಮತ್ತು ಅಡುಗೆ ಮಾಡುವಂತಹ ಸಿಂಪಲ್ ಟಿಪ್ಸ್ನ ಹೇಳ್ಕೊಂಡು ಬರ್ತೀವಿ. ಮತ್ತ್ಯಾಕೆ ತಡ, ಬನ್ನಿ ನೋಡೋಣ. ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗಿರುವಂತಹ ವಿಡಿಯೋ ಅಂದರೆ turmeric ವಾಟರ್ ಮ್ಯಾಜಿಕ್ ಅಂತ. ಇದ್ರ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಆದರೆ ಆ turmeric arishinaದಲ್ಲಿ ಇರುವಂತಹ ಮ್ಯಾಜಿಕ್ ಆದ ಒಂದು ಅಂಶ ಬಗ್ಗೆ ನಿಮಗೆ ಗೊತ್ತಿದೆಯಾ? arishinaದಲ್ಲಿ ಕರ್ಕ್ಯುಮಿನ್ ಎಂಬ ಒಂದು ಉತ್ತಮವಾದ ಅಂಶ ಇರುತ್ತೆ. ಇದು ಬ್ಯಾಕ್ಟೀರಿಯಾ ಹಾಗೂ ಇನ್ಫ್ಲಮೇಷನ್ನ ತಡೆಯಲು ತುಂಬ ಪವರ್ಫುಲ್ ಆಗಿದೆ. ಇದರರ್ಥ ಇದು ಇಮ್ಯುನಿಟಿ ಬೂಸ್ಟಿಂಗಿಗೆ ಹೆಲ್ಪ್ ಮಾಡುತ್ತೆ, ಡೈಜೆಷನ್ ಇಂಪ್ರೂವ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಬ್ಲೋಟಿಂಗ್ ಕೂಡ ಕಡಿಮೆ ಮಾಡುತ್ತೆ. ಹಾಗೆ ಕೋಲ್ಡ್ ಮತ್ತು ಕಾಫ್ಗೂ ಕೂಡ ಇದು ಎಫೆಕ್ಟಿವ್ ಮೆಡಿಸಿನ್ ಆಗಿದೆ. ನೀವು ಮಲಗುವ ಮುಂಚೆ ಹಾಲಿಗೆ ಸ್ವಲ್ಪ arishina ಮಿಕ್ಸ್ ಮಾಡಿ ಕುಡಿದ್ರೆ ನಿಮಗೆ ಒಳ್ಳೆ ನಿದ್ದೆ ಬರುತ್ತೆ, ಡೈಜೆಷನ್ ಕೂಡ ಇಂಪ್ರೂವ್ ಆಗುತ್ತೆ.
I hope ಈ ಟಿಪ್ ನಿಮಗೆ ತುಂಬ ಯೂಸ್ಫುಲ್ ಆಗಿತ್ತು ಅಂತ.
ಇದನ್ನು ಎಲ್ಲರಿಗೂ ಶೇರ್ ಮಾಡಿ ಮತ್ತು ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿತ್ತು ಅಂತ. ಮತ್ತೆ ಸಿಗೋಣ A B C ಕಿಚನಲ್ಲಿ. Anybody can cook. Thank you.